ಸರ್, ಏನಿಲ್ಲ, ಈ ಭಾಗದಲ್ಲಿ ಕೆಲವು ಕ ಸಮಸ್ಯೆಗಳನ್ನ ಹೇಳಿದರು. ರಸ್ತೆಗಳ ವಿಚಾರ ಇರ್ಬೋದು, ಅಂಗನವಾಡಿ ವಿಚಾರ ಇರ್ಬೋದು, ಇವೆಲ್ಲನೂ ಕೂಡ ಇವತ್ತು ಇಟ್ಕೊಂಡು ಪೂಜೆ ಮಾಡಿದ್ರು.
ಸರ್, ಈಗ ಯತೀಂದ್ರ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ತಂದೆನೇ ಐದು ವರ್ಷ ಸಿ ಎಂ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರೋ ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಯತೀಂದ್ರ ಅವರು ಬಾಲಕೃಷ್ಣ ಅವರು ತೀರ್ಮಾನ ಮಾಡೋಂಥ ವಿಚಾರ ಅಲ್ಲ ಅದು. ಅದು ತೀರ್ಮಾನ ಮಾಡೋದು ಹೈಕಮಾಂಡ್. ಅವರು ಅವ್ರ ತಂದೆ ಮೇಲೆ ಅಭಿಮಾನ, ಪ್ರೀತಿ, ಅವ್ರ ತಂದೆ ಇರಲಿ ಅಂತಕ್ಕಂಥ ಭಾವನೆ ಅವ್ರಿಗೆ ಅವ್ರು ಹೇಳಿದ್ದಾರೆ. ಅದನ್ನ ಹೈಕಮಾಂಡ್ ಅವ್ರು ಒಪ್ಕೊಂಡು ಅವರು ಅವ್ರನ್ನೇ ಮುಂದುವರ್ಸ್ತೀವಿ ಅಂದ್ರೆ ನಮ್ದೇನು ತಕರಾರಿಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು.
ಸರ್, ಈಗ ಸಿ ಎಂ ವಿಚಾರವಾಗಿ ಯಾರಾದ್ರು ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ. ಅದೇ ಅವ್ರ ಮಗ ಮಾತಾಡಿದ್ರೆ ಯಾವುದೇ ಒಂದು ನೋಟಿಸ್ ಕೊಡಲ್ಲ ಸರ್ ಯಾರಿಗೂ.
ದೊರೆ ತಪ್ಪು ಮಾಡಿದ್ರೆ ದೂರ ಇಲ್ವಂತೆ, ಅರ್ಥ ಆಯ್ತಾ? ದೊರೆ ತಪ್ಪು ಮಾಡಿದ್ರೆ ದೂರ ಇಲ್ವಂತೆ.
ಸರ್, ಈಗ ನಿನ್ನೆಲ್ಲ ಜೆ ಡಿ ಎಸ್ಗೆ ಸೇರ್ಪಡೆ ವಿಚಾರವಾಗಿ ಸರ್.
ನನಗೆ ಹಲವಾರು ಬಾರಿ ಬಂದು ಅವರೆಲ್ಲರೂ ಕೂಡ ಟಿಕೆಟ್ ಕೊಡಿ ಮುನ್ಸಿಪಲ್ಗೆ ಅಂತ ನನ್ನನ್ನು ಕೇಳಿದ್ರು. ನಾನು ಹೇಳಿದೆ, ಈಗ ನಾವು ತೀರ್ಮಾನ ಮಾಡೋಕ್ಕಾಗಲ್ಲ, ಚುನಾವಣೆ ಡಿಕ್ಲೇರ್ ಆಗಲಿ, ಡಿಕ್ಲೇರ್ ಆದಮೇಲೆ ಸ್ಥಳೀಯವಾಗಿರ್ತಕ್ಕಂಥ ಜನಗಳನ್ನ ಕರೆಸಿ ಮಾತಾಡಿ ಯಾರು ಸೂಕ್ತವಾದಂಥ ಅಭ್ಯರ್ಥಿನ ಅವ್ರು ಕೊಡಿ ಅಂತ ಹೇಳ್ತಾರೆ, ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದೆ. ಅವ್ರಿಗೆ ಅಷ್ಟೊಂದು ಅರ್ಜೆಂಟ್ ಆಗ್ಬಿಟ್ಟಿತ್ತು. ಕೆಲವರೆಲ್ಲ ನಮ್ಮ ಹತ್ರ ಇರೋರೇನೆ ಅದನ್ನು ಪ್ರಚೋದನೆ ಕೊಟ್ಟವ್ರಿಗೆ ಇಲ್ಲಿ ಟಿಕೆಟ್ ಕೊಡಲ್ಲ ನಿಮಗೆ, ಹೋಗಿ ಹೋಗಿ ಅಂತ ಹೋಗವ್ರೆ. ಅವ್ರು ಏನು ನನ್ನ ಮೇಲೆ ಬೇಜಾರಾಗಿ ಅಥವಾ ನನ್ನ ಕಾರ್ಯವೈಖರಿಯಿಂದ ಬೇಸರ ಆಗಿ ಹೋಗಿಲ್ಲ, ಟಿಕೆಟ್ ಸಿಕ್ಕಲ್ಲ ಇಲ್ಲಿ, ಎಲ್ಲಾರು ಹೋಗಿ ಟಿಕೆಟ್ ತಗೊಳ್ಳೋಣ ಅಂತ ಹೋಗವ್ರೆ.
ಸರ್, ಈಗ ಇಕ್ಬಾಲ್ ಹುಸೇನ್ ಹೇಳ್ತಾ ಇದ್ದಾರೆ, ಅಂತಿಮವಾಗಿ ಬರೀ ಕೊಟ್ಟೆ ಕೊಡ್ತಾರೆ ಸಿ ಎಂ ಅಂತ ಹೇಳಿದ್ದಾರೆ ಸರ್.
ನೀವು ಇಕ್ಬಾಲ್ನು ಎತ್ತಿದವ್ರು ಇಬ್ಬರು ಕೇಳಬೇಕು, ನಮ್ಮನ್ನು ಕೇಳಂಗಿಲ್ಲ ಈ ಪ್ರಶ್ನೆಗಳನ್ನ. ಸರ್, ಒಂದೇ ಒಂದು ನಿಮಿಷ ಇರಿ ಸರ್.
ವಕ್ರತುಂಡಾಯ ನಮಃ, ಲಂಬೋದರಾಯ ನಮಃ, ದ್ವಿಜಕರ ಪ್ರಿಯಕರಾಯ ನಮಃ, ಓಂ ಮೂಷಿಕವಾಹನಾಯ ನಮಃ, ಓಂ ಸ್ಥೂಲಹಸ್ತಾಯ ನಮಃ, ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ, ಓಂ ಗೌರೀಪುತ್ರಾಯ ನಮಃ, ಓಂ ಗಣೇಶ್ವರಾಯ ನಮಃ, ಓಂ ಸದಗ್ರಜಾಯ ನಮಃ, ಓಂ ಅವ್ಯಾಯ ನಮಃ, ಓಂ ಭೂತಾಯ ನಮಃ, ಓಂ ದಶಧ್ಯಾಕ್ಷಾಯ ನಮಃ. ಓಂ ಇತಿ ಗಣೇಶ ಸ್ತೋತ್ರನಾಮಾವಳಿಂ ಸಂಪೂರ್ಣಂ ಸಮರ್ಪಯಾಮಿ. ಓಂ ಯಜ್ಞೇನ ಯಜ್ಞಮಯಜಂತು ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ಯಾಸ್ತೆ.
ಕೇಳ್ದೆ ಏನು?
ಪ್ರಾಥಮಿಕ ಅಧಿಸೂಚನೆ ಆಗಬೇಕು ಸರ್. ಪ್ರಪೋಸಲ್ ಹೋಗಿದೆ.
ಇವು ಬಂದವರ? Thank you Yash. Welcome, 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 welcome. ದೇವ್ರು ಒಳ್ಳೇದು ಮಾಡಲಿ ನೋಡವ.